ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ವಿಡಿಯೋದಲ್ಲಿ ಮಕ್ಕಳಿಗೆ ಸ್ವಲ್ಪ ಬೇಗ ಬೇಗ ಆಗುವಂಥ ಸ್ನ್ಯಾಕ್ಸ್ ಆಗಲಿ, ಸ್ವಲ್ಪ ಅವರು ಕೇಳಿದ ತಕ್ಷಣ ನಾವು ಮಾಡಿಕೊಟ್ಬಿಡ್ಬೇಕು. ಆ ಟೈಮಲ್ಲಿ ನಿಮಗೆ ಆನಿಯನ್ ಆಮ್ಲೆಟು ಸೊ ಬೇಗ ಆಗುತ್ತೆ, ಅದನ್ನು ನೀವು ಮಾಡ್ಬೋದು. ಒಂದು ಬೌಲ್ಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇದು ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟು ಬಂದು ಮೊಟ್ಟೆ ಒಂದು ಅಥವಾ ಎರಡು, ನಿಮಗೆ ಎಷ್ಟು ಮೊಟ್ಟೆ ಬೇಕೋ ಅಷ್ಟು ಮೊಟ್ಟೆ ಹಾಕ್ಕೊಂಡು ಅದು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಮಿಕ್ಸ್ ಆದಮೇಲೆ ನೀವು ಒಂದು ತವಾ ಮೇಲೆ, ತವಾಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದು ನೀಟಾಗಿ ಸ್ವಲ್ಪ ಬಿಸಿ ಆಗಬೇಕು. ಸೊ ಅದು ಬಿಸಿ ಆಗಿದ ತಕ್ಷಣ ನೀವೊಂದು ಮಿಕ್ಸ್ ಮಾಡಿ ಇಟ್ಟಿರ್ತೀರಲ್ವ ಆಮ್ಲೆಟು, ಸೊ ಅದನ್ನು ಬಂದು ನೀವು ಸ್ವಲ್ಪ ತುಂಬ ದೊಡ್ಡದಾಗಿ ಹಾಕ್ಕೊಂಬಿಡಿ, ಮತ್ತು ಎತ್ತಬೇಕಾದ್ರೆ ಕಟ್ ಆಗಿಬಿಡುತ್ತೆ. ಸ್ವಲ್ಪ ಮೀಡಿಯಮ್ ಆಗಿ ಹಾಕ್ಕೊಂಡು ನೀಟಾಗಿ ರೌಂಡ್ ಶೇಪ್ಗೆ ಅದನ್ನ ಬೇಯೋದಕ್ಕೆ ಬಿಡಬೇಕು. ಸೊ ಇದು ನಿಮ್ಗೆ ನೀಟಾಗಿ ಚೆನ್ನಾಗಿ ಬೇಯಬೇಕು. ಈ ಒಂದು ಆಮ್ಲೆಟ್ ಏನಾಗುತ್ತೆ, ಕೆಲವರು ಏನೊಂದು ಮೊಟ್ಟೆನ ಬೇಯಿಸಿದ್ರೆ ಕೆಲವು ಒಳಗಡೆ ಇರುವಂಥ ಎಲ್ಲೋ ತಿನ್ನೋದಿಲ್ಲ, ಅಂಥವ್ರು ನೀವು ಈ ರೀತಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಇಲ್ಲಾಂದರೆ ವೈಟ್ ಮಾತ್ರ ತಿಂತಾರೆ, ಆ ಒಂದು ಎಲ್ಲೋ ತೆಗ್ದು ಸೈಡಿಗೆ ಹಾಕ್ತಾರೆ. ಆದ್ದರಿಂದ ಈ ಥರ ನೀವು ಮಾಡಿಕೊಟ್ಬಿಟ್ರೆ ಒಂದು ಸ್ವಲ್ಪ ಮಸಾಲೆ ಚೆನ್ನಾಗಿರುತ್ತೆ. ಇನ್ನೊಂದು ಏನಂದರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿಬಿಟ್ಟು ನೀವು ಖಾರದ ಪೌಡ್ರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಈಗ ನೀಟಾಗಿ ಎಲ್ಲ ಬೆಂದಿದೆ, ಈಗ ಸರ್ವ್ ಮಾಡ್ತಿದ್ದೀನಿ. Okay, thank you so much.